ಕೂಟದ ವತಿಯಿಂದ ಇವತ್ತು ವಿಶೇಷವಾಗಿ ಕರ್ನಾಟಕದ ಎಲ್ಲ ಜನರು ತಲೆ ತಗ್ಗಿಸ್ತಕ್ಕಂಥ ಸನ್ನಿವೇಶ ಇವತ್ತು ಕ್ರಿಯೇಟ್ ಆಗ್ಬಿಟ್ಟಿದೆ. ಇದಕ್ಕೆಲ್ಲ ಕಾರಣ ಯಾರು ಅಂತಕ್ಕಂಥದ್ದನ್ನ ಸನ್ಮಾನ್ಯ ಶಾಸಕರುಗಳು ಮತ್ತೆ ಇಲ್ಲಿದ್ದಂಥ ಎಲ್ಲ ಸಭಾಧ್ಯಕ್ಷರು, ಎಲ್ಲ ಸಂಘಟನೆ ಮುಖ್ಯಸ್ಥರು ಜೊತೆಗೆ ನನಗೆ ದುಃಖ ಆಗೋದು ಏನಂದ್ರೆ, ಕ್ಷೇತ್ರದ ಹೆಸರು ಯಾವ್ದದು? ಎಂತದು? ರಾಜರಾಜೇಶ್ವರಿ ನಗರ. ರಾಜರಾಜೇಶ್ವರಿ ನಗರದಲ್ಲಿ ಏನೇನೆಲ್ಲ ರಾರಾಜಿಸ್ತಾ ಇದೆ ಅಂತ ರವಿಯವರು, ನಮ್ಮ MLC ರವಿಯವರು ಹೇಳಿದ ಮೇಲೆ ನನಗನ್ನಿಸ್ತದೆ, ಏನಪ್ಪ ಈ ರಾಜ್ಯದ ಸ್ಥಿತಿ? ಅದಕ್ಕೆ ನಮ್ಮೆಲ್ಲ ಸಂಘಟನೆ ಎಲ್ಲ ಮುಖಂಡರುಗಳು ಸೇರಿ ಇಲ್ಲ ಒಂದು ಅಲ್ಲಲ್ಲೇ ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ಪ್ರತಿಭಟನೆಗಳಾಗಿದೆ ರಾಜ್ಯದಲ್ಲಿ. ಆದರೆ ಇನ್ನು ಮುಂದೆ ಈ ರಾಜ್ಯದಲ್ಲಿ ಯಾವೊಬ್ಬನೂ ಸಹ ಈ ತರದ ಕೀಳು ಮಟ್ಟದ ಜಾತಿಯನ್ನು ಹಿಡಿದು ಮಾತಾಡ್ತಕ್ಕಂಥವನ್ನ ನಾಲಿಗೆಯನ್ನು ನಿಲ್ಲಿಸಲೇಬೇಕು ಅಂತೇಳಿ ಎಲ್ಲರೂ ಇವತ್ತು ಇಲ್ಲಿ ಈ freedompark ನಾವೆಲ್ಲ ಸೇರ್ಕೊಂಡಿದ್ದೀವಿ. ಇನ್ನು ಮುಂದೆ ಯಾರೇ ಆಗಿರ್ಲಿ ಆ ಶಬ್ದ ಪ್ರಯೋಗ ಆಗಬಾರ್ದು. ಆ ನಿಟ್ಟಿನಲ್ಲಿ ಇವತ್ತು ಒಂದು ಹೋರಾಟವನ್ನು ರೂಪಿಸಿದ್ರು. ಇವತ್ತು ರಾಜ್ಯದಲ್ಲಿ, ಕೇಂದ್ರದಲ್ಲಿ ಸರ್ಕಾರ ಯಾವ್ದಿದೆ? ಯಾವುದು? ಇಂಡಿಯಾ ಎಲ್ಲ ಭಾರತ್ ಮಾತಾ ಕಿ, ಯಾವುದು? ಭಾರತ್ ಮಾತಾ ಕಿ ಜೈ ಅಲ್ವಾ? ಭಾರತ್ ಮಾತಾ ಕಿ ಜೈ ಅನ್ನೋರು ಭಾರತ್ ಮಾತೆ ಪರಿಸ್ಥಿತಿ ಯಾವ ಮಟ್ಟಕ್ಕೆ ತಗೊಂಡು ಹೋಗಿದ್ದಾರೆ, ಭಾರತ್ ಮಾತೆ ಸ್ಥಿತಿ ಹೆಂಗಿದೆ, ಭಾರತ್ ಮಾತೆಯನ್ನ ಅವರು ಯಾವ ರೀತಿ ನೋಡ್ತಾ ಇದ್ದಾರೆ, ರೇಪಿಸ್ಟ್ಗಳ ಸಂಖ್ಯೆ ಎಷ್ಟು ಅಂತ ನಾನು ಕೇಳಿದ್ರೆ ಸಂಸತ್ತಲ್ಲಿ ಲೆಕ್ಕ ಬಚ್ಚೇಗೌಡರು ಸಾಹೇಬ್ರೆ, 500 ಎಷ್ಟು ಜನ ಇರೋದು ಒಟ್ಟು? 543ರಲ್ಲಿ 248 ಜನ ರೇಪಿಸ್ಟ್ಗಳವ್ರೆ ಅಲ್ಲಿ ಅಂತ ನಾವು ಓದ್ಬಿಟ್ಟು, ಯಾರಿಗೆ ಜೈ? ಭಾರತ್ ಮಾತಾ ಕಿ ಜೈ.
ಅದಕ್ಕೆ ಈ ನಮ್ಮ 12ನೇ ಶತಮಾನದಲ್ಲಿ ಒಬ್ಬರು ಶರಣರು ಒಂದು ವಚನ ಬರೆದಿದ್ದಾರೆ. ಆ ವಚನದಲ್ಲಿ ಏನ್ ಹೇಳ್ತದೆ ಅಂದ್ರೆ, ವಲಯ ವಲಯ ಎಂಬುವಿರಲ್ಲೋ ವಲಯರು ಊರ ಹೊರಗಿರುವರೇ, ಊರ ಮಧ್ಯದಲ್ಲಿಲ್ಲವೇ, ಪರಧನ ಪರಸ್ತ್ರೀಯನ್ನು ಒಪ್ಪುವವನೇ ವಲಯ, ತಂದೆ ತಾಯಿಯನ್ನು ನಿಂದಿಸುವವನೇ ವಲಯ, ಪರರ ಚಾಡಿ ಮಾತನ್ನು ಕೇಳುವವರೇ ವಲಯ, ಇಂತಿಪ್ಪ ವಲಯರನ್ನು ಬಿಟ್ಟು ಊರ ಹೊರಗಿರುವವರನ್ನು ವಲಯ ವಲಯ ಎಂದೊಡೆ ಕರೆತಂದು ತಲೆಯನ್ನೇ ಬೋಳಿಸಿ ಕುಂಬಾರ ಗುಂಡೆಯನ ಮನೆ ಕರಿಕತ್ತೆ ತಂದು ಮಾದಾರ ಚೆನ್ನಯ್ಯನ ಮನೆಯ 12 ಜೊತೆ ಹಳೆ ಎಕ್ಕಡದಲ್ಲಿ ಶುದ್ಧವಾಗಿ ಒಡೆಯಂದ ಅಂಬಿಗರ ಚೌಡಯ್ಯ ಅಂತ ವಚನ ಹೇಳ್ತಾರೆ. ಯಾರಪ್ಪ ವಲಯರು? ಯಾರು ವಲಯರು? ಯಾರು? ಪರಧನ, ಪರಸ್ತ್ರೀ, ಇವ್ರನ್ನ ನೀವು ಬಿಟ್ಬಿಟ್ಟು ಅಲ್ಲೆಲ್ಲೋ ಊರು ಹೊರಗಿರೋರ್ನ ನೀವು ವಲಯ ವಲಯ ಅಂದ್ರೆ ನಿನ್ನ ತಲೆ ಬೋಳಿಸಿ ಕರಿಕತ್ತೆ ತಂದು ಮಾದಾರ ಚೆನ್ನಯ್ಯನ ಮನೆ 12 ಜೊತೆ ಎಕ್ಕಡದಲ್ಲಿ ಶುದ್ಧವಾಗಿ ಹೊಡಿಬೇಕು ಅಂತಾನೆ ಅಂಬಿಗರ ಚೌಡಯ್ಯ. ಯಾರು ಹೊಡಿಬೇಕೀಗ? ಯಾರು ಹೊಡಿಬೇಕು? ಅದಕ್ಕೆ ನಾವು ಯೋಚನೆ ಮಾಡಬೇಕು. ನಿಮಗೆ ವೋಟ್ ಕೊಟ್ಟಿದ್ದು ಅಂಬೇಡ್ಕರ್, ನಿಮ್ಯಾರಿಗೂ ವೋಟ್ ನಕ್ಕಿರ್ಲಿಲ್ಲ. ಇವತ್ತೇನು ಪ್ರತಿಷ್ಠಿತ ಸಮುದಾಯ ಅಂತ ನಾವೆಲ್ಲ ಹೇಳ್ಕೊಂಡಿದೀವಲ್ಲ, ಬ್ರಾಹ್ಮಣ ಹೆಣ್ಣು ಮಕ್ಕಳ ಆದಿಯಾಗಿ ಯಾರಿಗೂ ಓಟ್ ನಕ್ಕಿರ್ಲಿಲ್ಲ. ನಿಮ್ಗೆ ಓಟ್ ನಕ್ಕನ್ನ ಕೊಟ್ಟು ಬಾಬಾ ಸಾಹೇಬರು ಲಿಬರ್ಟಿ, ಫ್ಯಾಟರ್ನಿಟಿ, ಈಕ್ವಾಲಿಟಿ, ಜಸ್ಟಿಸ್ ಅಂತಕ್ಕಂಥ ಪದವನ್ನು ಬಳಸಿ ನೀವು ಇಡೀ ನಾಡನ್ನ, ಬಹುತ್ವದ ನಾಡನ್ನ ಬಹಳ ಗಟ್ಟಿಯಾಗಿ ಕಟ್ರಪ್ಪ, ಸಮಾನತೆ ಸೋದರತೆಯಿಂದ ಬಾಳ್ರಿ ಅಂತ ನಿಮ್ಗೆ ಓಟ್ ನಕ್ಕನ್ನು ಕೊಟ್ರೆ ನೀವು ಆಯ್ಕೆ ಮಾಡಿರೋದು ಯಾರನ್ನ? ಯಾರನ್ನ ಆಯ್ಕೆ ಮಾಡಿರೋದು? ಮುನಿರತ್ನ ಗೆದ್ದಿರೋದು ಜನಾದೇಶನೋ ಧನಾದೇಶನೋ? ಸ್ವಲ್ಪ ಜೋರಾಗಿ ಹೇಳ್ರಿ. ಮುನಿರತ್ನ ಗೆದ್ದಿರೋದು ಜನಾದೇಶೋ ಧನಾದೇಶೋ? ಅದಕ್ಕೆ ಅಂಬೇಡ್ಕರ್ ಹೇಳ್ತಾರೆ, ಮತವನ್ನು ಮಾರಿಕೊಳ್ಳುವವರು ಯಾರು ಓಟನ್ನ ಮಾರ್ಕೊಳ್ತಾರೋ ಅವರು ಅವ್ರ ಮಗನ ಮಾರ್ಕೊಂಡಂಗೆ, ಅವನ ಹೆಂಡತಿ ಮಾರ್ಕೊಂಡಂಗೆ ಅಂತಾರೆ ಅಂಬೇಡ್ಕರ್. ಯಾರು ಓಟನ್ನ ಮಾರ್ಕತ್ತಿರೋ ನೀವು ನಿಮ್ಮ ಸ್ವಂತ ಸುಂದರ ಮಗಳನ್ನ ಮಾರ್ಕೊಂಡಂಗೆ, ನಿಮ್ಮ ಹೆಂಡತಿ ಮಾರ್ಕೊಂಡಂಗೆ ಅಂತಾರೆ ಅಂಬೇಡ್ಕರ್. ಈಗೆಲ್ಲ ಏನ್ ಮಾಡಿದ್ರಿ ನೀವು?
ಆ ರವಿಯವರು ಹೇಳ್ತಾ ಇದ್ರೆ ನನಗೆ ಎಷ್ಟು, ನಮಗೆ ಎಷ್ಟು ರೋಮಾಂಚನ ಆಯ್ತದೆ ಅಂದ್ರೆ, FIR copy ಜೊತೆಲೆ ಅವನು ಬರೀ ಅಂತ ಹೇಳ್ತಾನೆ ಅಂದ್ರೆ ಇದು ಎಲ್ಲಿದ್ದೀವಿ ನಾವು? ಅದಕ್ಕೆ ದಯಮಾಡಿ ಈ ಏನಿವತ್ತು ಈ ಸಮುದಾಯಗಳು ಪ್ರಬಲವಾದ ಸಮುದಾಯಗಳಂತ ನಾವು ಹೇಳ್ಕೊಂಡು 1 ಕೋಟಿ 10 ಲಕ್ಷ, ನಾವು ಅದೆಷ್ಟೋ ಕೋಟಿ ಅಂತಾರಲ್ಲ, ರಾಜರಾಜೇಶ್ವರ ನಗರದಲ್ಲಿ ಓಟ್ ಹಾಕಿರೋ ಯಾರು? ಎಷ್ಟು ಲಕ್ಷ ಒಕ್ಕಲಿಗರಿರೋದು ರವಿ ಸರ್? 1 ಲಕ್ಷ. ದಲಿತರು ಎಷ್ಟು? ಪರಿಶಿಷ್ಟ ಜಾತಿ ಅಷ್ಟೇ. ಓಟ್ ಹಾಕಿ ಗೆದ್ದದ್ದು ಹೆಂಗ ಹಂಗಾರೆ ಇವರು? ಅದಕ್ಕೆ ಇನ್ನು ಮುಂದಾದ್ರೂ ನಿಮ್ ಕೈ ಮುಗಿದು ಕೇಳ್ಕೊಳ್ತೇನೆ ನಾನು, ಯಾವ ಸಮುದಾಯಕ್ಕೆ ಮತ ಜಾಗೃತಿ ಇಲ್ವೋ, ರಾಜಕೀಯ ಪ್ರಜ್ಞೆ ಇಲ್ವೋ, ಆ ಸಮುದಾಯ ಶಾಶ್ವತವಾಗಿ ನಾಶ ಆಗ್ಬಿಡ್ತದೆ. ಅದಕ್ಕೆ ದಯಮಾಡಿ ಈ ಹೋರಾಟ ಎಲ್ಲ ಸಮುದಾಯದ ಮುಖಂಡರುಗಳು ಯಾಕೆ ಶೇರ್ ಮಾಡಿದ್ದೀವಿ ಅಂದ್ರೆ, ಈ ವಿಜಯದಶಮಿ ಮುಗಿಯೋದ್ರೊಳಗೆ ನಮ್ಮ ಹಿರಿಯರಾದಂಥ SC ST ಕಲ್ಯಾಣ ಸಮಿತಿ ಅಧ್ಯಕ್ಷರಾದಂಥ ನರೇಂದ್ರ ಸ್ವಾಮಿ ಹೇಳಿದಾಗೆ, ಅವನೇನಾದ್ರು MP ಹೆಸರು ಗೆದ್ರು ಗೆದ್ದು ಬಿಡ್ತಾನೆ ಸರ್, ನಾವೇನಾದ್ರೂ ಇಷ್ಟ ಅವನಿಗೆ ಪ್ರಚಾರ ಕೊಟ್ಬಿಟ್ರೆ ಗೆದ್ರು ಗೆದ್ದು ಬಿಡ್ತಾನವ. ಅದಕ್ಕೆ ನಾವೇನ್ ಮಾಡ್ಬೇಕು, ಯಾವುದೇ ರಾಜ್ಯದ ಮೂಲೆಗೆ ಅವನೇನಾದ್ರೂ ಹೋದ್ರೆ, ಯಾವುದೇ ಕಾರ್ಯಕ್ರಮಕ್ಕಾಗ್ಲಿ ಎಲ್ಲೇ ಆಗ್ಲಿ, ಅವನು ಏನ್ ತಗೋಬೇಕು ಕೈಗೆ? ಏನ್ ತಗೋಬೇಕು? ಅದನ್ನ ತಗೊಳ್ತೀವಿ ಅಂದ್ರೆ ಕೈ ಹತ್ರ ಎಲ್ಲ ಇಲ್ಲ ಎಲ್ಲ ಲಾವ್ 5,000 ಲಾವ್ 2,000 ಲಾವ್ ಅಂದ್ರೆ ಮುಗೀತು ಕತೆ. ಅದಕ್ಕೆ ಹಿಂಗಾಗಿರೋ ಸ್ಥಿತಿ. ವಿಜಯದಶಮಿ ಒಳಗಡೆ ಅವನು ಬಿಜೆಪಿಯವರು ಭಾರತ್ ಮಾತಾ ಕಿ ಜೈ ಅನ್ನೋರು, ಮನ್ ಕಿ ಬಾತ್ ಹೇಳೋರು, ಬೇಟಿ ಬೇಟಿ ಬಚಾವ್ ಬೇಟಿ ಪಡಾವ್ ಅನ್ನೋರು ಮಣಿಪುರದಲ್ಲಿ ಹೆಣ್ಮಕ್ಳನ್ನ ಬಟ್ಟೆ ಬಿಚ್ಚಿ ಮೆರವಣಿಗೆ ಮಾಡುವಾಗ ನಾಲ್ಗೆ ಲಗ್ಗು ಹೊಡೆದು ಬಿಡಿತಾ, ನಾಲ್ಗೆ ಸೇದೋಗಿತ್ತೇನ್ರಿ? ಯಾವ ಸಂಸ್ಕೃತಿ ಬಗ್ಗೆ ಮಾತಾಡೋದು ಇವರು? ಒಬ್ಬ munirathna ಅಂತವನ್ನ ಇದುವರೆಗೂ ಅವನಿಗೆ ರಾಜೀನಾಮೆ ಕೊಡ್ಸಕ್ಕಾಗ್ಲಿಲ್ಲ, ಅವನನ್ನ ಪಕ್ಷದಿಂದ ಉಚ್ಚಾಟನೆ ಮಾಡೋಕ್ಕಾಗಿಲ್ಲ ಅಂದ್ರೆ ಯಾವ ಸಂಸ್ಕೃತಿ ಹೇಳಕ್ಕೆ, ಯಾವ ಭಾರತ್ ಮಾತಾಕ್ಕೆ ಜೈ ಅನ್ನಕ್ಕಿರೋದು? ಅದಕ್ಕೆ ನಮ್ಮ ಕಲ್ಯಾಣ ಸಮಿತಿ ನಮ್ಮೇನು ಇದೇನು ಕಾಂಗ್ರೆಸ್ ಕೃಪಾಪೋಷಿತ ನಾಟಕ ಮಂಡಳಿನೂ ಅಲ್ಲ, ಆಮೇಲೆ ಕಾಂಗ್ರೆಸ್ ಕೃಪಾಪೋಷಿತ ಅಂದ್ಬಿಡ್ತಾರೆ ಆಮೇಲೆ ಅವ್ರು ನಾಳೆಗೆ. ಇದು ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟ, ಇಡೀ ರಾಜ್ಯದ ಎಲ್ಲ ಸಮುದಾಯದವರು ಇಲ್ಲಿ ಭಾಗಿಯಾಗಿದ್ದಾರೆ. ಯಾವುದೇ ಕೃಪಾಪೋಷಿತ ನಾಟಕ ಮಂಡಳಿ ಅಲ್ಲ ಇದು. ಹಾಗಾಗಿ ನಿಮ್ಮಲ್ಲಿ ಕೇಳ್ಕೊಳ್ಳೋದು ನಾನು, ವಿಧಾನಸೌಧದ ಒಳಗಡೆ ನೀವೇನಾದ್ರೂ ಪ್ರವೇಶ ಕೊಟ್ರೆ, ಈಗ ಆಡಳಿತ ಪಕ್ಷ ಇರೋರು ಯಾರು? ನೀವು.
ಇಡೀ ರಾಜ್ಯ ತೂತು ಅಂತ ಉಗಿತಾ ಇದೆ. ರಾಜಭವನದಲ್ಲಿ ಇರ್ತಕ್ಕಂಥವ್ರು ನೋಟಿಸ್ ಜಾರಿ ಮಾಡಕ್ಕಲ್ಲ ಇರೋದು, ರಾಜಭವನದಲ್ಲಿರೋದು ನಮ್ಮ ದುಡ್ಡು, ನಮ್ಮ ಬಂಗ್ಲೆ, ನಮ್ಮ ಸಂಬಳ, ನಮ್ಮ ನೀರು, ನಮ್ಮ ನೆಲಕ್ಕೆ ಬಂದು ಕೂತ್ಕೊಂಡು ಯಾರೋ ಹೇಳ್ದ ಅಂತೇಳಿ ನೋಟಿಸ್ ಕೊಡೋಕೆ ನಿಮಗೆ ತಾಕತ್ತಿದೆ. ಇಡೀ ರಾಜ್ಯ ಇವತ್ತು ತೂ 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 ಅಂತ ಹತ್ಕೊಂಡು ಉಗೀತಾ ಇದ್ದಾರೆ ಕ್ಯಾಕರ್ಸಿ ಜನ, ಬೀದಿಗೆ ಬಿದ್ದಿದ್ದಾರೆ ಜನ ರಸ್ತೆನಲ್ಲಿ. ಆ ಶಾಸಕನಿಗೆ ನೋಟಿಸ್ ಜಾರಿ ಮಾಡಿದ್ಯಪ್ಪ? ಮಾಡಿದ್ಯಾ? ಹಾಗಾದ್ರೆ ರಾಜಭವನ ಏನು? ರಾಜಭವನನ ಏನು ಅಂತ ತಿಳ್ಕೊಂಡಿದ್ದೀರಿ? ರಾಜಭವನ ನಿನ್ ಪಕ್ಷದ ವಕ್ತಾರ ಬಂದಿದ್ರೆ ಇಲ್ಲಿ ರಾಜ್ಯ ಜನ ಬೀದಿಯಲ್ಲಿ ನಿಂತಿದ್ದಾರೆ, ಹೋರಾಟ ಮಾಡ್ತಿದ್ದಾರೆ. ತಕ್ಷಣ ಯಾಕೆ ನಿನಗೆ ನೋಟಿಸ್ ಜಾರಿ ಮಾಡಕ್ಕಾಗಲ್ಲ? ಅದಕ್ಕೆ ಹೇಳೋದು, ನ್ಯಾಯಾಧೀಶರು ನ್ಯಾಯವನ್ನ ಗೌರವಿಸಬೇಕು, ರಾಜಭವನನ್ನಲ್ಲ. ನ್ಯಾಯಾಧೀಶರು ನ್ಯಾಯವನ್ನ ಗೌರವಿಸಬೇಕೇ ಹೊರತು ರಾಜಭವನವನ್ನ ಗೌರವಿಸೋದಲ್ಲ. ನ್ಯಾಯವನ್ನ ಗೌರವಿಸ್ತಕ್ಕಂಥ ನ್ಯಾಯಾಧೀಶರು ಕೊಡೋ ತೀರ್ಪುಗಳನ್ನ ಜನ ನೋಡ್ತಿದ್ದಾರೆ. ಜನ ಸುಮ್ಮನೆ ಕುಂತಿಲ್ಲ, ನಿಮ್ಮ ತೀರ್ಪುಗಳನ್ನ ನೋಡ್ತಾ ಇದ್ದಾರೆ ನ್ಯಾಯಾಧೀಶರು ಕೊಡೋ ತೀರ್ಪುಗಳನ್ನ. ನೀವು ಸಂವಿಧಾನಕ್ಕೆ ತಲೆಬಾಗಬೇಕೆ ಹೊರತು ನೀವು ಪಕ್ಷದ ಗುಲಾಮರಾಗಿರ್ತಕ್ಕಂಥದ್ದನ್ನ ಜನ ನೋಡ್ತಾ ಇದ್ದಾರೆ ಸ್ವಾಮಿ, ನ್ಯಾಯಾಧೀಶರು ನೋಡ್ತಾ ಇದ್ದಾರೆ. ಅಟ್ರಾಸಿಟಿ ಹಾಕಿ 3 ದಿನಕ್ಕೆ ಬೇಲ್ ಕೊಡ್ತೀರಿ ಅಂದ್ರೆ, ನೀವು 3 ದಿನಕ್ಕೆ ಬೇಲ್ ಕೊಡ್ತೀರಿ ನೀವು ಅಂದ್ರೆ ಯಾವ ಪೀಠದಲ್ಲಿ ಕೂತಿದ್ರಿ? ಆ ಒಂದು ಸಣ್ಣ ಪ್ರಜ್ಞೆ, ಕನಿಷ್ಠ ಪ್ರಜ್ಞೆ ನಿಮಗಿಲ್ಲ ಅಂತ ಇದ್ದಾರೆ. ಹಾಗಾಗಿ ನ್ಯಾಯಾಧೀಶರು ವರ್ತ ಇವತ್ತಿನ ರಾಜ್ಯ ಮತ್ತು ದೇಶ ಕೆಡ್ಲಿಕ್ಕೆ ನ್ಯಾಯಾಧೀಶರ ಪಾಲು ಬಹಳ ಅಂತಕ್ಕಂಥದ್ದನ್ನ ಬಹಳ ಹೇಳ್ತಾ ಇದ್ದೀನಿ ನಾನು.
ಯಾವ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ನಾವು ನಂಬಿಕೆ ಇದ್ವೋ ಅವು ಇವತ್ತು ಪ್ರಭುತ್ವವನ್ನೇ ನಾಶ ಮಾಡಲಿಕ್ಕೆ ಹೊರಟಿದ್ದಾವೆ. ಇದಕ್ಕೆ ಯಾವುದೇ ಕಾರಣಕ್ಕೂ ಈ ಕನ್ನಡ ನಾಡಿನ ಕೋಟಿ ಜನ ಅವಕಾಶ ಕೊಡಬಾರ್ದು. ನಮ್ಮದು ಇದ್ದೀರಿ. ಒಬ್ಬ ಹೆಣ್ಣುಮಗಳು ಸಹಿಸ್ಕೊಳ್ತಾ ಇದೆ, ಹೆಂಗ್ ಸಹಿಸ್ಕೊಳ್ತಾ ಅದು ನಾಗ್ಪುರ ಫ್ಯಾಕ್ಟ್ರಿನೇ ಇಂಥ ಫ್ಯಾಕ್ಟ್ರಿ ಇದೆಯಾ ತಯಾರು ಮಾಡ್ತಿದ್ಯಾ ಅಂತ ನನ್ಗೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನೋದು ಯಾರು ಹೇಳೋದು? ಸರ್ವ ಸರ್ವ ಅಂತ ಆಶಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ನಮಗೆ ಕೊಟ್ಟಿದ್ದಾರೆ. ನೀ ಸಬ್ಕಾ ಸಾಥ್ ಅನ್ನೋದು ಯಾರ ಜೊತೆಗಿರೋದು ಈಗ? ಕರ್ನಾಟಕದಲ್ಲಿ ಆದಂತ ತಡಕಾಯ್ತದೆ. ಎಲ್ಲಿ ಹರಿಯಾಣದಲ್ಲಿ ಮಾತಾಡಕ್ಕಾಗಲ್ಲ, ಯಾಕಪ್ಪ ಮಾತಾಡ? ಅದಕ್ಕೆ ದಯಮಾಡಿ ನಿಮ್ಮ ಪ್ರಜಾಪ್ರಭುತ್ವದ ಯುದ್ಧ, ಚುನಾವಣೆ ಬಂದ ಬೇಕಾದಷ್ಟಿದೆ. ಈಚೆಗೆ ಬಂದಿರೋದು ಇದು ಬುದ್ಧಿ ಕಲ್ಪನೆ ಗಡೀಫಾರ್ ಮಾಡ್ಲಿ ಅಂತಕ್ಕಂಥ ಒತ್ತಾಯ ಮಾಡ್ತಾ ಇದ್ದೇವೆ. ಅವನ ಅಕ್ರಮತೆಯನ್ನ ಮಟ್ಟಗೋಲ ಹಾಕೋಬೇಕು. ಇವತ್ತೇನೋ ಎಲ್ಲಿ ಬಂದಿದೆ ಇಡಿ? ಅದೆಲ್ಲ ಬಂದಿದೆ ಇಡಿ ಹೇಳೋದೇ ಇಡಿಗೆ ಅವ್ರವರೇ ಬರ್ತಾ ಇದಾರಂತಲ್ಲ. ಇದಕ್ಕೆ ಯಾಕೆ ಬರ್ತೀರಿ? ಇದಕ್ಕೆ ಯಾಕೆ ಬರ್ತಿಲ್ಲ ಸಿಡಿ? ಸಂಸ್ಥೆಗಳನ್ನ ಎಷ್ಟು ದುರ್ಬಳಕೆ ಮಾಡ್ಕೊಳ್ತಾ ಇದ್ದೀರಿ ನೀವು. ಸಂವಿಧಾನದ ಸಂಸ್ಥೆಗಳು ಎಷ್ಟು ಇದ್ದಾರೆ ಇಡೀ ನಿಮ್ಮೆಲ್ಲನೂ ನೋಡ್ತಾ ಇದ್ದಾರೆ. ಕೊನೆಗೆ ನಮಗೆ ಸಿಕ್ಕದು ಎಲ್ಲಿ? ಎಲ್ಲಿ? ಪೀಪಲ್ ಜನಕ್ಕ ಉತ್ತರ ಕೊಡ್ತಾರೆ. ಅವನ ಅಕ್ರಮ ಹಾಕಬೇಕು, ಜೊತೆಗೆ ಅವನ್ನ ಗಡಿ ಮಾಡಬೇಕು. ಶಾಸಕ ಇಷ್ಟೊತ್ತು ಅಂತಲ್ಲ ಸರ್, ನಾನು ಕೊಟ್ಬಿಡ್ತೀನಿ, ಜನಕ್ಕೆ ಕೊಟ್ಬಿಡ್ತೀನಿ ಅಂದ. ಅದಕ್ಕೆ ಅವ್ರು ಜಡ್ಜ್ ಕಲ್ಕೊಡೋಗ ಹೋಗಿ ಅವನು ಕೊಟ್ಬಿಡ್ಬೇಕು ಬೇಗ. ಅವ್ನು ನಿಜವಾಗ್ಲೂ ಏನಾದ್ರೂ ಅವನು ಅಲ್ರಿ, ರಾಗಿ ಹಾಕ್ಬಿಟ್ಟು ಜೋಳ ಬಂದ್ರು ಬಂದದ, ಹಾಕಿರೋದು ಯಾವುದು? ಜೋಳ ಬಂದ್ರು ಬಂದದೇನ್ರಿ? ಏನ್ ಬಿತ್ತಿದನ ಬೆಳ್ಕೋಬೇಕು ಅಂತ ಪಾಪಿ ತಾನೇ ರಾಜೀನಾಮೆ ಕೊಟ್ಬಿಟ್ರೆ ಬಹಳ ಒಳ್ಳೇದು, ಬಹಳ ಬಹಳ ನಮಗೆ ಹೌದಪ್ಪ ಅನ್ಬೋದು. ಇಲ್ಲ ಅಂದ್ರೆ ಇಡೀ ರಾಜ್ಯದ ಯಾವುದೇ ಮೂಲೆಗೆ munirathna ಬಂದ್ರು ನನ್ನ ಆದಿಯಾಗಿ ನಿಮ್ಮ ಆದಿಯಾಗಿ ಅವ್ನು ಎಲ್ಲಿ ಬಂದ್ರೂ ಬಿಡೋಕ್ಕಾಗೋದಿಲ್ಲ. ಅವನ್ನ ಅಟ್ಯಾಕ್ ಮಾಡೇ ಮಾಡ್ತೀವಿ, ಅವನನ್ನ ಯಾವ ಕಾರಣಕ್ಕೂ ಬಿಡೋದಿಲ್ಲ. ಇದನ್ನ ನ್ಯಾಯಾಧೀಶರು ಈಗ ಬೇಲ್ ಕೊಡ್ತಲ್ಲ ನ್ಯಾಯಾಧೀಶರು, ಅವ್ರು ಇದನ್ನ ಈ ಸಂದೇಶ ಅವ್ರು ತಿಳ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಅವ್ರು ತಿಳ್ಕೊಬೇಕಿದ್ನ. ಇಂಟರ್ಪ್ರಿಟೇಷನ್ ಮಾಡುವಾಗ ಕಾನ್ಸ್ಟಿಟ್ಯೂಷನ್ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ನ್ಯಾಯಾಧೀಶರು. ತಾತ್ವಿಕವಾಗಿ ನ್ಯಾಯಾಲಯದಲ್ಲಿ ಇಲ್ಲ, ಅವರು ತಾಂತ್ರಿಕವಾಗಿ ಆದೇಶ ಮಾಡ್ತಿದ್ದಾರೆ, ಟೆಕ್ನಿಕಲ್ ವರ್ಡ್ಸ್. ಇದು ಬಹಳ ಅಪಾಯ. ಏನಪ್ಪ ಈ ಸ್ವಾಮಿಗಳು ನ್ಯಾಯಾಧೀಶರ ಬಗ್ಗೆ ಕಂಟೆಂಪ್ಟ್ ಯಾಕೆ ಕಂಟೆಂಪ್ಟ್ ಮಾಡು ನನ್ನ ಮೇಲೆ ಕಂಟೆಂಪ್ಟ್ ನೋಡೋಣ. ಅರೆ, ಸಂವಿಧಾನದಲ್ಲಿ ನ್ಯಾಯಾಧೀಶರ ತೀರ್ಪನ್ನ ಪ್ರಶ್ನಿಸ್ತಕ್ಕಂಥ ಹಕ್ಕನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದಾರೆ ನಮಗೆ. ನ್ಯಾಯಾಧೀಶ ಏನ್ ದೇವರಲ್ಲ. ಹಾಗಾಗಿ ಜನರು ಇನ್ನು ಕೆಲವೇ ದಿನದಲ್ಲಿ ಶಾಸಕಾಂಗದ ಮೇಲೆ ಅಪನಂಬಿಕೆ ಬರ್ತಾ ಇದೆ, ನ್ಯಾಯಾಂಗದ ಮೇಲೆ ಅಪನಂಬಿಕೆ ಬರ್ತಾ ಇದೆ. ಇದನ್ನ ದಯಮಾಡಿ ಬಹಳ ಶಿಸ್ತುಬದ್ಧವಾದಂಥ ಕೆಲಸವನ್ನ ಮಾಡಬೇಕು. ನಮ್ಮ ಸ್ಪೀಕರ್ ಅವರು ಅವ್ರ ವ್ಯಾಪ್ತಿಯಲ್ಲಿ ಮಾಡಬೇಕು, ಗವರ್ನರು ಅವ್ರ ವ್ಯಾಪ್ತಿಯಲ್ಲಿ ಮಾಡಬೇಕು, ಜನರು ನೀವು ನಿಮ್ಮ ವ್ಯಾಪ್ತಿಯಲ್ಲಿ ಮಾಡಬೇಕು. ಇಂತಹ ಪ್ರಕ್ರಿಯೆ ಮರುಕಳಿಸದ ರೀತಿಯಲ್ಲಿ ಅವನು ಮನೆ ಕಟ್ಟಿರೋದೆಲ್ಲಿ? ಮನೆ ಕಟ್ಟಿರೋದು ಎಲ್ಲಿ? ಎಲ್ಲಿ ಕಟ್ಟ? ರಾಜಕಾಲುವೆ. ಅವನು ಮನೆಯನ್ನ ತೆರವುಗೊಳಿಸ್ಬೇಕು, ಅವನ ಮನೆಯನ್ನ ಸರ್ಕಾರ ಮಟ್ಟಗೋಲು ಹಾಕೋಬೇಕು. ಬಹಳಷ್ಟು ಕಪಟತನದಿಂದ ಅದೇನು ಇಂಜೆಕ್ಷನ್ ಬೇರೆ ಅಂತ ಕಣ್ರಿ, ಇಂಜೆಕ್ಷನ್ ಅದು ಹೂಗುಚ್ಚ ಕೊಡುವಾಗ ಮಧ್ಯದಲ್ಲಿ ಸೇರಿಸ್ಬಿಡೋದಂತ ಬಚ್ಚೇಗೌಡ್ರೆ. ಹೂಗುಚ್ಚ ಕೊಡಕ್ ಬಂದಾಗ ಅಲ್ಲಿ ಮಧ್ಯದಲ್ಲಿ ಸೇರಿಸ್ಬಿಟ್ಟು ಕೈ ಚುಚ್ಕೊಂಡ್ಬಿಡೋದು. ಅವ್ರೇನೋ ಗುಂಡು ಪಿನ್ ಅಂದ್ಬಿಟ್ಟು ತೆಗೆದ್ಬಿಟ್ರೆ ಅಲ್ಲೇ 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 ಆಯ್ತು.
ಸ್ವಲ್ಪ ಹುಷಾರಾಗಿರಿ ದಯಮಾಡಿ, ನೀವೆಲ್ಲ ಇಲ್ಲಿ ಕೂತಿರೋರು. ಯಾರಾದ್ರೂ ಹೂಗುಚ್ಚ ಗೀಗುಚ್ಚ ಕೊಟ್ರೆ ಸ್ವಲ್ಪ ಖರ್ಚಿಪ್ ಗಿರ್ಚಿಪ್ ಹಾಕ. ಇಂಥ ನೀಚ, ಇಂಥ ಕೆಂಪೇಗೌಡರ ಭೂಮಿಗೆ ನೀವು ಅವಕಾಶ ಕೊಟ್ಬಿಟ್ಟಿದ್ದೀರಲ್ಲ, ಎಷ್ಟು ದುಃಖ ಆಯ್ತದೆ. ಅದಕ್ಕೆ ಈ ಒಟ್ಟಾರೆ ಈ ಸಂವಿಧಾನ ಸಂರಕ್ಷಣಾ ಒಕ್ಕೂಟದ ಒಂದು ಆದೇಶ ಏನಂದ್ರೆ, ವಿಜಯದಶಮಿ ಮುಗಿಯುವಷ್ಟರಲ್ಲಿ ಅವನ ಗಡೀಪಾರು ಮಾಡಬೇಕು, ಶಿಕ್ಷೆ ಬೇಗ ಪ್ರಾಸಿಕ್ಯೂಷನ್ ಕೋರ್ಟು ಬೇಗನೆ ತೀರ್ಪನ್ನ ಕೊಡಬೇಕು. ಯಾಕೆಂದ್ರೆ ಇನ್ನೂ ಎಷ್ಟೆಷ್ಟು ಜನಕ್ಕೆ ಮಡಗ್ಬಿಟ್ಟಿದ್ದಾನೋ ಗೊತ್ತಿಲ್ಲ, ಎಲ್ಲೆಲ್ಲಿ ಮಡಗಿದಾನೋ ಗೊತ್ತಿಲ್ಲ ಅವನು. ಇನ್ನೂ ಅಷ್ಟು ಬಿಡುಗಡೆ ಆಗೋದಿದೆ ಅಂತ ಯಾರೋ ಹೇಳ್ತಾರೆ. ಅಭಿ ತೋ ಬಾಕಿ ಹೇ, ಪಿಕ್ಚರ್ ಬಿ ಬಾಕಿ ಹೇ ಅಂತ ಯಾರೋ ಹೇಳ್ತಾವ್ರೆ. ಹಾಗಾಗಿ ದಯಮಾಡಿ ಕೇಳ್ಕೊಳ್ಳೋದು, ಈ ಒಂದು ಹೋರಾಟಕ್ಕೆ ತಾವೆಲ್ಲರೂ ಪ್ರಬಲವಾಗಿ ಬೆನ್ನಿಗೆ ಬೆನ್ನು ಕೊಟ್ಟು ನಿಂತಿದ್ದೀರಿ, ನಾವು ನಿಮ್ಮ ಜೊತೆಗಿದ್ದೇವೆ. ಒಕ್ಕಲಿಗ ಸಮುದಾಯ ಮತ್ತು ಏನು ಈ ಶೋಷಿತ ಸಮುದಾಯ, ಈ ದೇಶ ಆಳ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಈ ಸಮುದಾಯಗಳಿಗೆ. ಈ ದೇಶನೇ ಆಳ್ಬೋದು, ಆದರೆ ಪ್ರಜ್ಞೆ ಇಲ್ಲ. ಪ್ರಜ್ಞೆ ಬೆಳೆಸ್ಕೋಬೇಕು, ಮತದ ಮಹತ್ವ ತಿಳ್ಕೋಬೇಕು, ಮತವನ್ನು ಮಾರಾಟ ಮಾಡಬಾರ್ದು. ಇಂಥವ್ರು ಯಾರೇ ಬಂದ್ರೂ ನಮ್ಮಲ್ಲಿ ಜಾಗ ಇಲ್ಲ ಅಂತಕ್ಕಂಥದ್ದನ್ನ ನಾವು ಸಾಬೀತು ಮಾಡಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ, ಈ ಏನು ಬೇಡಿಕೆಗಳಿದೆ ಅದನ್ನು ಸರ್ಕಾರಕ್ಕೆ ನಮ್ಮ ಕಲ್ಯಾಣ ಸಮಿತಿ ಅಧ್ಯಕ್ಷರು, ಇಲ್ಲಿರ್ತಕ್ಕಂಥ ಎಲ್ಲರೂ, ನಾನು ಹೇಳಿದ್ನಲ್ಲಪ್ಪ ನ್ಯಾಯಾಧೀಶರ ಬಗ್ಗೆ ಇಷ್ಟೊತ್ತು ಗಂಟೆ ಮಾತಾಡಿದ್ನಲ್ಲ, ಗಣಪತಿ ಪೂಜೆ ಕರೆಸಿದ್ದು ಅವರೆಲ್ಲ ಎಲ್ಲೆಲ್ಲಿ ಅದನ್ನೇ ಹೇಳಿದ್ ನಾನು. ನ್ಯಾಯಾಧೀಶರ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಈ ವಿಷಯಕ್ಕೆ ಹೇಳಿದ್ ನಾನು. ಹಾಗಾಗಿ ಎಲ್ರಿಗೂ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ, ನೀವು ಸದನದಲ್ಲಿ ಪ್ರಶ್ನೆ ಮಾಡಲೇಬೇಕು, ಸದನದಲ್ಲಿ ನಿರ್ಣಯ ತಗೊಳ್ಳೇಬೇಕು. ಅವನನ್ನ ನೀವೇನಾದ್ರೂ ವಿಧಾನಸೌಧದೊಳಗೆ ಬಿಟ್ಬಿಟ್ರಿ, ಪವಿತ್ರವಾಗಿರ್ತಕ್ಕಂಥ ನಮ್ಮ ಪ್ರಜಾಪ್ರಭುತ್ವದ ಅರಮನೆನೇ ಎಕ್ಕೊಟ್ಟೈತದೆ. ಅದನ್ನ ಬಿಡೋಕೆ ಅವಕಾಶ ಕೊಡಬಾರ್ದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಬೆಂಗಳೂರು ವಿಶ್ವವಿದ್ಯಾಲಯದ ಎಲ್ಲ ವಿದ್ಯಾರ್ಥಿಗಳು ಮತ್ತು ಎಲ್ಲ ಸಂಘಟನೆಯ ಮುಖ್ಯಸ್ಥರು, ನಮ್ಮ ಇಲ್ಲಿ ಹಿರಿಯ ದಲಿತ ಹೋರಾಟಗಾರರು, SC ST ನೌಕರ ಸಂಘದ ಅಧ್ಯಕ್ಷರು ಮತ್ತು ಎಲ್ಲ ಛಲವಾದಿ ಮಹಾಸಭಾ ಅಧ್ಯಕ್ಷರು, ಎಲ್ಲ ನಮ್ಮ ವಾಣಿ ಶಿವರಾಮ್ ಅವರು ಎಲ್ಲರೂ ಭಾಳ ಇದಕ್ಕೆ ಸಹಕಾರ ಕೊಟ್ಟಿದ್ದೀರಿ. ನಮ್ಮ ರವಿ ಸರ್ ಮಾತಾಡುವಾಗ ಭಾಳ ಬೇಜಾರಾಯಿತು ನನಗೆ. ಅವರು ಅಷ್ಟು ವಿಷಯಗಳನ್ನ ಹೇಳ್ತಾ ಇದ್ರೆ ಈ ಸಮುದಾಯ, ಈ ರಾಜ್ಯದಲ್ಲಿ ಎಷ್ಟು ನೀಚ ಕೃತ್ಯಗಳಿದೆ, ಎಷ್ಟು ನೀಚ ಕೃತ್ಯ ಇದೆ, ಎಷ್ಟು ಮಾಫಿಯಾ ಇದೆ, ಇನ್ನೆಷ್ಟಿದೆಯೋ ಈ ಭೂಮಿ ಒಳಗಡೆ. ಬಹಳ ನೋವಾಯಿತು ನಮಗೆ, ವಿಚಿತ್ರ ಅನ್ನಿಸ್ತು ನನಗೆ. ಇಂಥ ವಿಚಿತ್ರವಾದಂಥ ವ್ಯಕ್ತಿತ್ವ ಇರತಕ್ಕಂಥವ್ರು ಇದಾರಲ್ಲ. ಈ ಪಾಪಸ್ಕಳ್ಳಿ ಅಂತೀವಲ್ಲ ನಾವು ಹಳ್ಳಿಗಳ ಕಡೆ ಪಾಪಸ್ಕಳ್ಳಿ ಅಂತೀವಲ್ಲ, ಪಾಪಸ್ಕಳ್ಳಿ ಅಂದ್ರೆ ಹೆಂಗೆ ಹೇಳಿ, ನೀರು ಬೇಕಾಗಿಲ್ಲ, ಮಣ್ಣು ಬೇಕಾಗಿಲ್ಲ, ಬಂಡೆ ಮೇಲೆ ಹಾಕಿದ್ರು ಬಂದ್ಬಿಡುತ್ತೆ ಪಾಪಸ್ಕಳ್ಳಿ. ಅಂತ ಪಾಪಸ್ಕಳ್ಳಿ ಇವನು ಅಂತ ಕಾಣಿಸ್ತದೆ. ಎಲ್ಲಿ ಮುಟ್ಟಿದ್ರು ಮುಳ್ಳೆ ಪಾಪಸ್ಕಳ್ಳಿ, ಇತ್ತಾಗ ಮುಟ್ಟಿದ್ರು ಮುಳ್ಳೆ, ಇತ್ತಾಗ ಮುಟ್ಟಿದ್ರು ಮುಳ್ಳೆ. ಅದಕ್ಕೆ ಈ ವಿಜಯದಶಮಿ ಒಂದು ತಿಂಗಳು, ಇವತ್ತು ಅಕ್ಟೋಬರ್ 1, 30ನೇ ತಾರೀಕುವರೆಗೂ ನಾವು ಗಡುವನ್ನು ಕೊಟ್ಟು ಸರ್ಕಾರಕ್ಕಾಗಲಿ ರಾಜಭವನಕ್ಕಾಗಲಿ ಅಥವಾ ನಮ್ಮ ನ್ಯಾಯಾಧೀಕರಣಕ್ಕೆ ನಾವು ಗಡುವು ಕೊಟ್ಟು ಅಷ್ಟರೊಳಗಡೆ ಅವನನ್ನ ಬಿಜೆಪಿ ಪಕ್ಷದವರು ಅವನನ್ನ ರಾಜೀನಾಮೆ ಪಡ್ಕೋಬೇಕು, ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ಇಲ್ಲ ಅಂದ್ರೆ ಬಿಜೆಪಿ ಕಚೇರಿಗೆನೆ ತಗೊಂಡೋಗಿ ನಾವೇ ಅಂಟಿಸ್ಬಿಡೋಣ. ಏನಂತ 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 ಅಂಟಿಸೋದು? ಮಾತೃದೇವೋ ಭವ ಅಂತಕ್ಕಂಥ ನಿಮ್ಮ ಶ್ಲೋಕಕ್ಕೆ ವಿರುದ್ಧವಾಗಿ ನಾವೇನ್ ಹೇಳ್ತಾ ಇದ್ದೀವಿ? ಏನ್ ಹೇಳ್ತಾ ಇದ್ದೀವಿ? ಹೆಣ್ಣು ಮಕ್ಕಳ ಮಾನಹರಣ ಮಾಡ್ತಕ್ಕಂತಹ ನೀಚ ಪಕ್ಷ ನಿಮ್ದು ಅಂತಕ್ಕಂಥದ್ದನ್ನ ಇಡೀ ರಾಜ್ಯಕ್ಕೆ ಹೇಳ್ಬೇಕಾಗುತ್ತೆ, ಮೂಲೆ ಮೂಲೆಗಳಿಗೆ ಹೇಳ್ಬೇಕಾಗುತ್ತೆ. ಇದಕ್ಕೆ ಅವಕಾಶ ಕೊಡಬೇಡಿ. ಅವ್ರು ಯಾವ ಪಕ್ಷದವರಾಗಿದ್ರು ಅದೇ ಹೇಳೋದು. ಕಾಂಗ್ರೆಸ್ ಇದ್ರೂ ಕೊಡಬೇಡಿ, ಬಿಜೆಪಿಲಿದ್ರೂ ಕೊಡಬೇಡಿ, JDS ಇದ್ರೂ ಕೊಡಬೇಡಿ. ಇವು ಪಾಪಸ್ಕಳ್ಳಿ ತರ, ಅದಾಗಬಾರ್ದು ಅಂತಕ್ಕಂಥ ಎಚ್ಚರಿಕೆ ಮಾತುಗಳನ್ನ ಈ ಸಂದರ್ಭ ಕೇಳಿ. ಇವತ್ತಿಗೆ ಏನು ಲಾಸ್ಟ್ ಆಗೋದಿಲ್ಲ. ರಾಜರಾಜೇಶ್ವರಿ ನಗರ ಅಂತ ಹೆಸರಿಟ್ಬಿಟ್ಟಿದ್ದೀರಿ, ನನಗಂತೂ ಬಹಳ ನೋವಾಯ್ತದೆ. ರಾಜರಾಜೇಶ್ವರಿ ನಗರದಲ್ಲಿ ಆ ರಾಜರಾಜೇಶ್ವರಿ ಅವನಿಗೆ ಕೈನೂ ಸೇದಿಸ್ಲಿಲ್ಲ, ಕಾಲ್ನೂ ಸೇದಿಸಿಲ್ಲ, ನಾಲ್ಗೆನೂ ನಿಂತೋಗಂಗ್ ಮಾಡ್ಲಿಲ್ವಲ್ಲ ಇನ್ನುವೇ ರಾಜರಾಜೇಶ್ವರಿ. ಏನ್ ದ್ರಾಕ್ಷಿ ಗೋಡಂಬಿ ತಿನ್ಕೊಂಡು ಬಹಳ ಜೋರಾಗಿ ಅವನೇ. ಹಾಗಾಗಿ ಆ ರಾಜರಾಜೇಶ್ವರಿಂದಲೂ ನೋಡ್ಬೇಕಲ್ವೇನ್ರಿ? ಅಲ್ಲೇ ಸೇದ್ ಬಿಡ್ಬೇಕು ಕೈಕಾಲು ಅವನಿಗೆ. ಅದಕ್ಕೆ ದಯಮಾಡಿ ಈ ದೇಶದಲ್ಲಿ ಇಂಥ ಪ್ರಕ್ರಿಯೆಗಳಾಗಬಾರ್ದು ಅಂತಕ್ಕಂಥ ಮಹತ್ವದ ತೀರ್ಪನ್ನು ನಾವು ತಗೊಂಡು ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಟ್ಟಂಥ ಎಲ್ಲ ಸಂಘಟನೆಯ ಹೋರಾಟಗಾರರಿಗೆ ನಾನು ಮತ್ತೊಮ್ಮೆ ಧನ್ಯವಾದ ಹೇಳಿ, ಇದು ಇವತ್ತೇ ಸ್ಟಾಪ್ ಆಗೋದಿಲ್ಲ, ಇದು ನಿರಂತರವಾಗಿ ಚಾಲನೆಯಲ್ಲಿಟ್ಟು ಈ ತಿಂಗಳು ಕೊನೆಯವರೆಗೂ ನೋಡೋಣ. ಅವ್ರೇನಾದರೂ ಪಕ್ಷದಿಂದ ಉಚ್ಚಾಟನೆ ಮಾಡಿಲ್ಲ, ರಾಜೀನಾಮೆ ಕೊಟ್ಟಿಲ್ಲ ಅಂದರೆ ಮುಂದಿನ ಚರ್ಚೆಗಳನ್ನ ನಾವು ನಮ್ಮ ಸಭೆಗಳಲ್ಲಿ ತೀರ್ಮಾನ ತಗೊಳ್ಳೋಣ ಅಂತಕ್ಕಂಥ ಮಾತುಗಳನ್ನ ಹೇಳಿ, ಇದಕ್ಕೆ ಕೈ ಜೋಡಿಸಿರ್ತಕ್ಕಂತಹ ಎಲ್ಲ ಸಂಘಟನೆಗಳಿಗೆ, ಎಲ್ಲ ಬೀದರಿಂದ ನಗರದ ಚಾಮರಾಜನಗರದವರೆಗೂ ಬಂದಿರತಕ್ಕಂಥ ಎಲ್ಲ ಹೋರಾಟಗಾರರಿಗೆ ನಾನು ಜೈ ಭೀಮ್ ವಂದನೆಗಳನ್ನ ಸಲ್ಲಿಸ್ತೇನೆ. ಜೈ ಭೀಮ್. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ.